ನಮಸ್ಕಾರ ಸ್ನೇಹಿತರೆ. ಬಸ್ ಇನ್ನೇನೋ ಹೊರಡುವುದರಲ್ಲಿತ್ತು. ಕಿಟಕಿಯ ಅಂಚಿಗೆ ಕುಳಿತ ನನಗೆ ಅಲ್ಲಿಂದ ಹೊರಗೆ ಇಣುಕಬೇಕೆನಿಸಲಿಲ್ಲ. ನಿಂತಲ್ಲಿಂದಲೇ ನನ್ನತ್ತ ನೋಡುತ್ತಿದ್ದ ಶ್ರೀಧರ್ನ ಚಿತ್ರ ಕಣ್ಮುಂದೆ ಬಂತು. ಅವನ ಮನಸ್ಸಿನಲ್ಲಿದ್ದ ಗೊಂದಲಗಳೆಲ್ಲ ಮುಖದ ಮೇಲೆ ಅಚ್ಚೊತ್ತಿತ್ತು. ನನಗೆ ಹೇಳಬೇಕಾದದನ್ನು ಸ್ಪಷ್ಟವಾಗಿ ನೇರವಾಗಿ ಹೇಳಿದ ಮೇಲೂ ಅವನಿಗೆ ನಿರಾಳವಿರಲಿಲ್ಲ. ಬಹುಶಃ ಅವನು ನನ್ನಿಂದ ಈ ರೀತಿಯ ಪ್ರತಿಕ್ರಿಯೆಯನ್ನು ನಿರೀಕ್ಷಿಸದ ಕಾರಣಕ್ಕೆ ಇರಬೇಕು ಅಷ್ಟೊಂದು ತಳಮಳಿಸುತ್ತಿದ್ದ. ಅವನ ಈ ತಳಮಳಗಳೆಲ್ಲವೂ ನನ್ನಲ್ಲಿದ್ದ ಗಂಭೀರತೆಯನ್ನು ಕಲಕುತ್ತಿದ್ದವು. ಇದು ಮುಂದುವರೆದರೆ ಇಲ್ಲಿಯ ತನಕ ಹತೋಟಿಯಲ್ಲಿದ್ದ ತನ್ನ ಭಾವನೆಗಳೆಲ್ಲವೂ ದಿಕ್ಕುಪಾಲಾಗುವುದರಲ್ಲಿ ಎರಡು ಮಾತಿರಲಿಲ್ಲ. ಅಷ್ಟರೊಳಗೆ ಈ ಬಸ್ ಇಲ್ಲಿಂದ ಚಲಿಸಿ ನನ್ನನ್ನು ಪಾರು ಮಾಡಿದರೆ ಸಾಕೆಂದುಕೊಂಡೆ. ಶ್ರೀಧರ ಕದಲದೆ ನಿಂತಿದ್ದ. ನನಗೆ ಗೊತ್ತು, ಈ ಬಸ್ ಇಲ್ಲಿಂದ ಹೊರಟು ನಿಲ್ದಾಣ ದಾಟಿ ರಸ್ತೆ ಸೇರಿಕೊಳ್ಳುವ ತನಕ ಅವನಿಲ್ಲಿಂದ ತೆರಳುವುದಿಲ್ಲವೆಂದು. ಇದು ಅವನಿಗೆ ಅಭ್ಯಾಸ ಕೂಡ. ಈ ಹಿಂದೆ ಅದೆಷ್ಟು ಬಾರಿ ಹೀಗೆ ಬಂದು ಬಸ್ ಹತ್ತಿಸಿ ಅದು ಹೊರಡುವ ತನಕ ಕಿಟಕಿಯ ಬಳಿ ನಿಂತು ಮಾತನಾಡಿಸುತ್ತಾ ನಾನು ಸರಿ ನೀನು ಹೋಗು, ನಾನು ಹೋಗ್ತೀನಿ ಎಂದರೂ ಕೇಳದೆ ಇರಲಿ ಬಿಡು, ಇದೊಂಥರ ಚೆನ್ನಾಗಿದೆ ಎಂದು ಕಿರುನಗೆ ಬೀರುತ್ತಿದ್ದ. ನನಗೂ ಅವನನ್ನು ಅಲ್ಲಿಂದ ಹೋಗು ಅನ್ನಲು ಮನಸ್ಸು ಬರುತ್ತಿರಲಿಲ್ಲ. ಬಸ್ ಹೊರಟು ಕಣ್ಮರೆಯಾಗುವ ತನಕ ಕೈ ಬೀಸುತ್ತಾ ನಿಲ್ಲುತ್ತಿದ್ದ. ಈ ದೃಶ್ಯಗಳೆಲ್ಲವೂ ಇನ್ಮುಂದೆ ಬರಿಯ ನೆನಪುಗಳೇನೋ ಅನಿಸಲು ಕಣ್ಣುಗಳು ತುಂಬಿ ಬಂದವು. ತಕ್ಷಣ ಶ್ರೀಧರ್ ಬಂದು ಕಿಟಕಿ ಬಳಿ ನಿಂತು ನೋಡಿದರೆ ಎಂದು ಒರೆಸಿಕೊಂಡೆ. ಅವನು ಮಾತ್ರ ನಿಂತಲ್ಲೇ ಲೋಕ ಮರೆತವನಂತೆ ನನ್ನ ಒಂದು ವಾರೆ ನೋಟಕ್ಕೆ ಕಾಯುತ್ತಿದ್ದ. ಅದನ್ನು ಅಷ್ಟು ಸುಲಭವಾಗಿ ನಾನಿಂದು ಅವನ ಕಡೆ ಹಾಯಿಸಲಾರೆ. ಆ ಧೈರ್ಯ ನನ್ನಲ್ಲಿ ಇರಲಿಲ್ಲ. ಬಸ್ ನಿಲ್ದಾಣದಲ್ಲಿ ಏಳುತ್ತಿರುವ ಹತ್ತಾರು ಸದ್ದುಗಳ ನಡುವೆ ನನ್ನ ಕಿವಿಗಳು ಶ್ರೀಧರ್ನ ಧ್ವನಿಯನ್ನೇ ಅರಸುತ್ತಿರುವ ಸೂಚನೆಯಿತ್ತು. ಬೇಡ ಶ್ರೀಧರ್, ನನ್ನೊಂದಿಗೆ ಇನ್ನೆಂದೂ ಮಾತನಾಡುವುದು ಬೇಡ. ಅವನ ನಿರ್ಧಾರಗಳೆಲ್ಲವೂ ಸೂಕ್ತವಾದದ್ದು. ಅದನ್ನು ಬೆಂಬಲಿಸುವ ಭರದಲ್ಲಿ ನಾನು ಈ ತೀರ್ಮಾನ ಮಾಡಿರುವುದು ಎಂದು ಮನದಲ್ಲೇ ಹೇಳಿಕೊಂಡೆ. ಈ ನಿಲ್ದಾಣದಲ್ಲಿ ಕೆಲ ಬಸ್ಗಳು ಬರುತ್ತಿದ್ದವು, ಹೋಗುತ್ತಿದ್ದವು. ಆದರೆ ನಾನು ಕುಳಿತ ಈ ಬಸ್ ಮಾತ್ರ ಜಡವಾಗಿ ನಿಂತಿತ್ತು. ಈ ಬಸ್ ಹೊರಡುವುದಿಲ್ಲ, ಇದು ನನ್ನ ತಾಳ್ಮೆ ಪರೀಕ್ಷೆಗಾಗಿ ನಿಂತಿದೆ. ಶ್ರೀಧರ ಇದನ್ನೇ ಅವಕಾಶವೆಂದು ಕಿಟಕಿ ಬಳಿ ಬಂದು ನಿಂತು ಕ್ಷೀಣ ಸ್ವರದಲ್ಲಿ ನೀಲ ಎಂದರೆ ನನ್ನ ಪರಿಸ್ಥಿತಿ ಎಂದು ಯೋಚಿಸಲು ಕ್ಷಣ ಭಯವಾಯಿತು. ಇದ್ಯಾವ ಸನ್ನಿವೇಶ ಹೀಗೆ ನನ್ನ ಕೈಕಾಲುಗಳು ಸರ್ಪದಂತೆ ಬಿಗಿದಿದೆ ಎಂದುಕೊಳ್ಳುತ್ತಲೇ ಮನಸ್ಸನ್ನು ಶ್ರೀಧರ್ನ ವಿಷಯದಲ್ಲಿ ಬಿಗಿ ಸಡಿಲಿಸಿದಂತಿತ್ತು. ಅವನ ಕುರಿತು ನನ್ನ ನಿರ್ಧಾರವನ್ನು ಇನ್ನೊಮ್ಮೆ ಪರಿಶೀಲಿಸುವಂತೆ ಹೇಳಿತ್ತು. ಈ ಪರಿಶೀಲನೆ ನನ್ನಿಂದ ಅಸಾಧ್ಯ. ಇದರ ಮುಂದಿನ ನಿಲುವುಗಳ ಬಲ ನನಗೆ ನಾನು ಮತ್ತೆ ಶ್ರೀಧರ್ನ ಸೆಳೆತಕ್ಕೆ ಸಿಲುಕುವ ಸಾಧ್ಯತೆಗಳು ದಟ್ಟವಾಗಿದ್ದವು. ಕುಳಿತಲ್ಲಿಂದಲೇ ಶ್ರೀಧರ, ದಯವಿಟ್ಟು ಹೊರಟು ಹೋಗು. ನಿಂತಲ್ಲೇ ನಿಂತು ನನ್ನನ್ನು ಉಭಯ ಸಂಕಟಕ್ಕೆ ಒಡ್ಡಿ ಸಮಾಧಾನ ಮಾಡುವ ನೆಪದಲ್ಲಿ ನನ್ನ ಗಟ್ಟಿ ನಿರ್ಧಾರಗಳನ್ನು ಒಂದೇ ಏಟಿಗೆ ನೆಲಕ್ಕೆ ಕೆಡವಬೇಡ. ಈ ಮಾತುಗಳು ಬಾಯಲ್ಲಿ ಬಂತಾದರೂ ಆಚೆ ಪದಗಳಾಗಿ ಬರಲೇ ಇಲ್ಲ.
ಶ್ರೀಧರ ನನಗೆ ದೂರದವನಲ್ಲ, ಬಾಲ್ಯದಿಂದಲೂ ಚಿರಪರಿಚಿತ. ಅವನೊಂದಿಗೆ ಬಾಲ್ಯದಲ್ಲಿ ಆಡಿ ಕುಣಿದು ಬೆಳೆದ ಸಾವಿರ ನೆನಪುಗಳಿವೆ ನನ್ನಲ್ಲಿ. ಸಂಬಂಧದಲ್ಲಿ ಸ್ವಂತ ಸೋದರತ್ತೆಯ ಮಗ. ಅವನ ಗುಣ ಸ್ವಭಾವಗಳೆಲ್ಲವೂ ನನಗೆ ಚೆನ್ನಾಗಿ ಅರ್ಥವಾಗಿದೆ. ಯಾವುದೇ ಬಿರುಸಿಲ್ಲದೆ ಮೌನವಾಗಿಯೇ ತನ್ನ ನಿರ್ಧಾರಗಳನ್ನು ಯಾರಿಗೆ ಬೇಕಾದರೂ ದಾಟಿಸಬಲ್ಲ ಛಾತಿ ಹೊಂದಿರುವವನು. ಅನಗತ್ಯ ಚರ್ಚೆ ತರ್ಕಗಳಿಗೆ ಆಸ್ಪದ ಕೊಡದೆ ಪ್ರತಿ ವಿಷಯ ಸನ್ನಿವೇಶವನ್ನು ತಾಳ್ಮೆಯಿಂದಲೇ ಜಾಗರೂಕನಾಗಿ ಪರಿಹರಿಸುವವನು. ಬಾಲ್ಯದಲ್ಲಿ ನಮ್ಮ ತಂಡದ ನಾಯಕ. ಅವನು ಬೆನ್ನಿಗಿದ್ದರೆ ಯಾವುದೇ ಭಯ ಆತಂಕಗಳಿರದೆ ಹೊಳೆ ಗದ್ದೆ ತೋಟಗಳಲ್ಲಿ ಅಲೆಯುತ್ತಿದ್ದೆವು. ಆ ಪ್ರಾಯದಲ್ಲಿ ಅವನಿಗೆ ನಮ್ಮೆಲ್ಲರನ್ನೂ ಹೊರಗಡೆ ಕರೆದುಕೊಂಡು ಹೋದರೆ ಜೋಪಾನ ಮಾಡುವ ಜವಾಬ್ದಾರಿ. ಮನೆಯವರು ಅವನ ಮುಂದಾಳತ್ವದಲ್ಲಿ ನಮ್ಮನ್ನು ಹೊರಗಿನ ಆಟಗಳಿಗೆ ಬಿಡುತ್ತಿದ್ದರು. ಓದಿನಲ್ಲೂ ತಕ್ಕಮಟ್ಟಿನವನಾಗಿದ್ದ. ಶ್ರೀಧರ ಗಿರಿಜತ್ತೆಗೆ ಒಬ್ಬನೇ ಮಗ. ನಾನು, ಶ್ರಾವಣಿ, ದೀಪಿಕಾ, ವಿವೇಕ ಒಟ್ಟು ನಾಲ್ವರು ಮಕ್ಕಳು ನಮ್ಮ ತಂದೆ ತಾಯಿಗೆ. ತಂದೆ ಸರಕಾರಿ ಉದ್ಯೋಗದಲ್ಲಿದ್ದುದರಿಂದ ಸಂಸಾರ ತೂಗಿಸುವುದು ಅಂಥ ಕಷ್ಟವಾಗಿರಲಿಲ್ಲ. ಅಮ್ಮನಿಗೆ ಅಪ್ಪನ ವಿದ್ಯಾಭ್ಯಾಸ ಕಾಲಕ್ಕೆ ಸೆಕೆಂಡರಿ ಆಗಿದ್ದರಿಂದ ಮನೆಯಲ್ಲಿ ನನ್ನ ಮತ್ತು ಉಳಿದವರ ವಿದ್ಯಾಭ್ಯಾಸದ ಮೇಲೆ ಹೆಚ್ಚು ಗಮನ ಕೊಟ್ಟಿದ್ದರು. ಈ ಕಾರಣದಿಂದಲೇ ನಾನು ಬಿ ಎ ಮುಗಿಸಿ ಕಂಪ್ಯೂಟರ್ ಕಲಿತಿದ್ದೆ. ಮೊದಲ ತಂಗಿ ಶ್ರಾವಣಿ ಪಿ ಯು ಸಿನಲ್ಲಿದ್ದರೆ ದೀಪ ದೀಪಿಕಾ ಒಂಬತ್ತನೇ ತರಗತಿ ಕಲಿಯುತ್ತಿದ್ದಳು. ಇನ್ನು ಕಡೆಯ ತಮ್ಮ ವಿವೇಕ್ ಐದನೇ ತರಗತಿಯಲ್ಲಿ ಓದುತ್ತಿದ್ದ. ಅಪ್ಪ ಅಮ್ಮನ ಗಂಡು ಸಂತಾನದ ಉತ್ಕಟ ಬಯಕೆಯಿಂದಲೇ ಮನೆಯಲ್ಲಿ ಮಕ್ಕಳ ಸಂಖ್ಯೆ ಏರಿತೆಂದು ಸಂಬಂಧಿಕರ ಆಯೋಜ ಅಂಬೋಣವಾಗಿತ್ತು. ಅದು ಸತ್ಯವೂ ಹೌದು. ಅಮ್ಮನಿಗೆ ಗಂಡು ಹೆರುವ ಬಯಕೆ ಇದ್ದರೆ ಅಪ್ಪನಿಗೆ ತನ್ನ ತಲೆ ಕಾಯಲು ಒಬ್ಬ ವಾರಸುದಾರ ಬೇಕೆಂಬ ಹಠವಿತ್ತು. ಈ ಬಯಕೆ ಹಠಗಳೆರಡೂ ನಿರಂತರವಾಗಿ ಕಾಯ್ದುಕೊಂಡ ಪರಿಣಾಮವೇ ನಮ್ಮ ಮನೆಯಲ್ಲಿ ಮೂರು ಹೆಣ್ಣು ಮಕ್ಕಳ ಹಿಂದೆ ಪುಟ್ಟ ತಮ್ಮನಾಗಿ ವಿವೇಕ ಬಂದಿದ್ದ. ಆ ದಿನ ನನಗೆ ಈಗಲೂ ಕಣ್ಣಿಗೆ ಕಟ್ಟಿದಂತೆ ಇದೆ. ವಿವೇಕ ಹುಟ್ಟಿದ ದಿನ ಅಪ್ಪ ಆಸ್ಪತ್ರೆಯಲ್ಲಿನ ಎಲ್ಲರಿಗೂ ಸಿಹಿ ತಂದು ಹಂಚಿ ಸಂಭ್ರಮಿಸಿದ್ದರು. ನಾಲ್ಕನೇ ಮಗುವನ್ನು ಹೆತ್ತ ಅಮ್ಮ ತನ್ನ ಜೀವಸತ್ವವನ್ನೆಲ್ಲ ಕಳೆದುಕೊಂಡು ಕಳಾಹೀನಳಾಗಿ ಮಲಗಿದ್ದಳು. ಅವಳಲ್ಲೊಂದು ಸಾರ್ಥಕತೆಯ ಭಾವವಿತ್ತು. ಮಗು ಬಾಣಂತಿಯ ನೋಡಬಂದ ಸಂಬಂಧಿಕರೆಲ್ಲರೂ ಅಪ್ಪನ ಬೆನ್ನು ತಟ್ಟಿ ಶಭಾಷ್, ಕೊನೆಗೂ ಗಂಡು ಮಗುವಿಗೆ ತಂದೆಯಾದೆ ಕಣಯ್ಯ ಎಂದು ನಗುತ್ತಾ ಕಿಚಾಯಿಸುತ್ತಿದ್ದರು. ನಾವೆಲ್ಲ ಇವುಗಳ ಪರಿವೇ ಇರದೆ ಹುಟ್ಟಿದ ಪುಟ್ಟ ತಮ್ಮನನ್ನು ನೋಡುವ ತವಕದಲ್ಲಿ ಅತ್ತಿಂದಿತ್ತ ಓಡಾಡುತ್ತಿದ್ದೆವು. ನಮ್ಮನ್ನು ದಿನಾ ಗಮನಿಸುವವರು, ಕೇಳುವವರು ಯಾರೂ ಇರಲಿಲ್ಲವಾದರೂ ತಮ್ಮ ಬಂದ ಖುಷಿಯನ್ನು ನಮಗೆ ನಾವೇ ಹಂಚಿಕೊಂಡಿದ್ದೆವು. ಅಮ್ಮನಿಗೆ ಗಂಡು ಮಗುವಾದ ತೃಪ್ತಿಯಿತ್ತಾದರೂ ಅವಳು ಮೊದಲಿನಂತೆ ಲವಲವಿಕೆಯಿಂದ ಇರಲಾಗಲಿಲ್ಲ. ನಿಶಕ್ತಿ, ರಕ್ತಹೀನತೆ ಅವಳ ದೇಹವನ್ನು ಬಾಧಿಸುತ್ತಿದ್ದವು. ಈ ನಡುವೆ ಸಣ್ಣಪುಟ್ಟ ತೊಂದರೆಗಳಿಗಾಗಿ ಒಳಗಾಗುತ್ತಿದ್ದ ವಿವೇಕನನ್ನು ಹೊತ್ತು ಅಪ್ಪ ಮನೆ ಆಸ್ಪತ್ರೆಗಳಿಗೆ ತಿರುಗುತ್ತಿದ್ದರು. ಇದರಿಂದ ಮನೆ ಕೆಲಸವೆಲ್ಲ ಹಿರಿಯ ಮಗಳಾದ ನನ್ನ ಮೇಲೆ ಬಿದ್ದಿತ್ತು.
ಅಮ್ಮ ಏನೊಂದಕ್ಕೂ ಕೂಡ ನೀಲಾ ನೀಲಾ ಎನ್ನುತ್ತಾ ಹೆಣ್ಣು ಮಕ್ಕಳು ಇಷ್ಟು ನಿಧಾನವಾದ್ರೆ ಹೇಗೆ, ಹೋದವರ ಮನೆಯಲ್ಲಿ ನನ್ನ ಬೈಯದೆ ಇರ್ತಾರಾ ಎಂದು ದೊಡ್ಡ ಸ್ವರ ಹೊರಡಿಸಲು ನನಗೆ ಅದೆಲ್ಲಿತ್ತೋ ಅಳು ಉಕ್ಕಿ ಬರುತ್ತಿತ್ತು. ತಂಗಿಯರಿಬ್ಬರ ಬೇಕು ಬೇಡಗಳ ಜೊತೆ ಈ ಮನೆಯ ಹೊಣೆ ನನ್ನ ವಯಸ್ಸಿಗೆ ಮೀರಿದ್ದಾಗಿತ್ತು. ಎಷ್ಟು ಮಾಡಿದರೂ ಮುಗಿಯದ ಮನೆ ಕೆಲಸ, ಸ್ಕೂಲು, ಓದು ಇವುಗಳ ಒತ್ತಡಕ್ಕೆ ಮಲಗಿದ್ದಲ್ಲೇ ಮುಸುಕೆಳೆದು ಅಳಿ ಅಳುತ್ತಿದ್ದೆ. ಇದನ್ನು ಅರಿತ ಅಮ್ಮ ಆ ರಾತ್ರಿಯಲ್ಲಿ ಎದ್ದು ಬಂದು ನನ್ನ ಭುಜ ತಟ್ಟಿ ಎಬ್ಬಿಸಿ, ನನಗೆ ನಿನ್ನ ಕಷ್ಟ ಅರ್ಥವಾಗುತ್ತೆ ನೀಲ, ಆದರೆ ಏನು ಮಾಡಲಿ, ವಿಧಿ ಇಲ್ಲ. ಹಾಳು ದೇವರು ನನ್ನ ಮೈಶಕ್ತಿಯನ್ನೆಲ್ಲ ಲಿಂಬೆ ಹೋಳಿನಂತೆ ಹಿಂಡಿಬಿಟ್ಟಿದ್ದಾನೆ. ಎದ್ದು ನಿಂತು ಅಷ್ಟಿಷ್ಟು ಮಾಡುವ ಚೈತನ್ಯವು ನನ್ನಲ್ಲಿ ಇಲ್ಲ. ಈ ಪಾಪದ ಕೂಸೊಂದು ಇರಲಿಲ್ಲ ಅಂದರೆ ನಾನು ಹೆಣವೇ ಸೈ ಎಂದು ಕಣ್ಣೀರು ಹಾಕುವಾಗ ಅಮ್ಮನ ಈ ದುಃಖ ನನ್ನ ಮತ್ತಷ್ಟು ಕಣ್ಣೀರಿಗೆ ಕಾರಣವಾಗಿತ್ತು. ಅಮ್ಮನ ಬಗ್ಗೆ ತಿಳಿದಿದ್ದ ನನಗೆ ಅವಳೆಂದೂ ಹೀಗೆ ಹಾಸಿಗೆ ಹಿಡಿದು ಮನೆ ಕೆಲಸದಲ್ಲಿ ಸೋಂಬೇರಿತನ ತೋರಿದವಳಲ್ಲ. ನಮ್ಮ ಮೂವರನ್ನು ಪ್ರೀತಿ ಕಾಳಜಿಗಳಿಂದ ಬೇಕಾದು ಮಾಡಿ ಸಾಕಿದವಳು. ಅವಳ ಈ ಸ್ಥಿತಿಯಲ್ಲಿ ಸಹಾಯಕಳಾಗಿ ನಿಲ್ಲುವುದು ನನ್ನ ಕರ್ತವ್ಯವೆಂದು ಅರಿವಾಗಲು ಧೈರ್ಯವಾಗಿ ಕಣ್ಣೀರು ಒರೆಸಿಕೊಳ್ಳುತ್ತಾ ಅಮ್ಮನಿಗೆ ಹೇಳಿದ್ದೆ, ಚಿಂತೆ ಬೇಡ ಅಮ್ಮ, ನಾನಿದ್ದೀನಿ ಮನೆಗೆ ದೊಡ್ಡ ಮಗಳಾಗಿ, ನಿನ್ನ ಆರೋಗ್ಯ ನೋಡ್ಕೊ. ತಮ್ಮ ತಂಗಿ ಸಣ್ಣವರು, ನಿನಗೇನಾದರೂ ಆದರೆ ನಾವ್ಯಾರ ಮನೆ ಬಾಗಿಲಿಗೆ ಹೋಗೋಣ ಎಂದು. ಅಮ್ಮ, ಅಯ್ಯೋ ನನ್ನ ಕಂದ, ನಾನಿಷ್ಟು ಬೇಗ ಸತ್ತು ನಿಮ್ಮನ್ನು ಯಾಕೆ ಕಾಡು ಪಾಲು ಮಾಡಲಿ ಎಂದು ಗಟ್ಟಿಯಾಗಿ ತಬ್ಬಿ ಅತ್ತಿದ್ದಳು. ಮನೆಯ ಯಜಮಾನನಾದ ಅಪ್ಪನಿಗೂ ಈ ಎಲ್ಲ ವಿಚಾರಗಳು ಸೂಕ್ಷ್ಮವಾಗಿ ಅರಿವಿಗೆ ಬಂತಾದರೂ ಅವರದನ್ನು ನಮ್ಮ ಮುಂದೆ ತೋರಿಸಿಕೊಳ್ಳುತ್ತಿರಲಿಲ್ಲ. ತಮ್ಮ ವಿವೇಕ ಮೂರು ವರ್ಷದವನಿರುವ ತನಕ ಅಪ್ಪನಿಗೆ ಅವನ ಮೇಲೆ ವಿಶೇಷ ಆಸ್ಥೆ ಕಾಳಜಿ ಇತ್ತು. ಅಮ್ಮನಿಗೆ ಬೇಕಾದ ಔಷಧಿ, ಮಾತ್ರೆ, ಹಣ್ಣು ಹಂಪಲು, ರಕ್ತ ಹೆಚ್ಚಿಸಿಕೊಳ್ಳಲು ಬೇಕಾದ ಟಾನಿಕ್ಗಳನ್ನು ತಂದು ಕೊಡುತ್ತಲೇ ನಮ್ಮ ಮೂವರನ್ನು ಆಗಾಗ ವಿಚಾರಿಸಿಕೊಳ್ಳುತ್ತಿದ್ದರು. ತಮ್ಮನ ಆಟಕ್ಕೆ ನಾವು ಮೂವರು ದಿನಗಳಲ್ಲಿ ಒಂದು ರೀತಿಯ ಗೊಂಬೆಗಳಾಗಿದ್ದೆವು. ಅವನನ್ನು ನೆಲಕ್ಕೆ ಇಳಿಸದೆ ಕೈಗಳ ಬದಲಿಸುತ್ತಾ ಹೋದಲ್ಲಿ ಬಂದಲ್ಲಿ ಮೆರೆಸುತ್ತಿದ್ದ ನಮಗೆ ಪುಟ್ಟ ತಮ್ಮನೆಂಬ ಹೆಮ್ಮೆ ಹೆಚ್ಚಿಗೆ ಇತ್ತು. ತಮ್ಮ ಬೆಳೆದು ದೊಡ್ಡವನಾಗುತ್ತಲೇ ಅವನ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಕಂಡಿತ್ತು. ಇದರಿಂದ ನನಗೂ ಎಷ್ಟು ಬಿಡುವು ಸಿಗಲು ಅದನ್ನು ಓದಲು ತಂಗಿಯರಿಗೆ ಓದಿಸಲು ಬಳಸುತ್ತಿದ್ದೆ. ನನಗೆ ಬೇಸಿಗೆ ದಸರಾ ರಜೆಗಳು ಬಂತೆಂದರೆ ತಟ್ಟನೆ ನೆನಪಾಗುತ್ತಿದ್ದದ್ದು ಗಿರಿಜೆ ಅತ್ತೆ ಮನೆ. ಆಗ ಅವರು ಮತ್ತು ನಮ್ಮ ನಡುವಿನ ಬಾಂಧವ್ಯ ಚೆನ್ನಾಗಿತ್ತು. ಇದೇ ಕಾರಣಕ್ಕೆ ನಾನು ರಜೆ ಬರುತ್ತಲೇ ಅತ್ತ ಕಡೆ ಓಡಿಬಿಡುತ್ತಿದ್ದೆ. ನಾನು ನನ್ನ ಮನಸ್ಸು ಎಷ್ಟೇ ಬೆಳೆದು ದೊಡ್ಡವರಾದರೂ ಅತ್ತೆ ಮನೆಯ ಔದಾರ್ಯ ಮಾತ್ರ ಕಡಿಮೆಯಾಗಿರಲಿಲ್ಲ. ಶ್ರೀಧರನು ರಜೆಯಲ್ಲಿ ನಮ್ಮ ಮನೆಗೆ ಬರುತ್ತಿದ್ದನಾದರೂ ನಾವು ಅಲ್ಲಿಗೆ ಹೋದಾಗ ಸಿಗುವ ಖುಷಿ ಇಲ್ಲಿ ಇರುತ್ತಿರಲಿಲ್ಲ. ಅದರಿಂದ ರಜೆಯ ಆರಂಭದಲ್ಲಿಯೇ ಅಪ್ಪನಿಂದ ಅತ್ತೆಗೆ ಕಾಗದ ಬರೆಸಿ ಉತ್ತರಕ್ಕೂ ಕಾಯದೆ ಅಲ್ಲಿ ಹಾಜರಿರುತ್ತಿದ್ದೆವು. ನನಗೆ ಶ್ರೀಧರನ ಜೊತೆ ಎಂದರೆ ತುಂಬ ಪ್ರಿಯವಾದುದು. ಅವನು ವಯಸ್ಸಿಗಿಂತ ನನಗಿಂತ ಐದು ವರ್ಷಕ್ಕೆ ದೊಡ್ಡವನಾದರೂ ಅವನ ನನ್ನ ಸಲುಗೆಯಲ್ಲಿ ಲವಲೇಶವೂ ಕಾಣುತ್ತಿರಲಿಲ್ಲ.
ಆದರೆ ಅವನ ಸ್ವಭಾವಕ್ಕೆ, ಮೃದು ಸ್ವಭಾವಕ್ಕೆ ಸ್ವಲ್ಪ ಒರಟಾದ ನಾನು ಅವನನ್ನು ಬೇಕೆಂದೇ ಗೋಳು ಹೊಯ್ದುಕೊಳ್ಳುತ್ತಿದ್ದೆ. ಅವನೊಂದಿಗೆ ಜಗಳಕ್ಕೂ ಅಷ್ಟೇ. ಅವನು ಎಷ್ಟು ಸೋತರೂ ನನಗೆ ತೃಪ್ತಿ ಇರದೆ ಅವನ ತಲೆಗೂದಲು ಹಿಡಿದು ರುಬ್ಬುವ ಕಲ್ಲಿನಂತೆ ರುಬ್ಬಿಸಿ ಕೆನ್ನೆಗೆ ಹೊಡೆದರೂ ಗಂಟೆಗೆಲ್ಲ ಶ್ರೀಧರ ನೀಲು ಎಂದು ಮೆಲುವಾಗಿ ಕೂಗುತ್ತಿದ್ದ. ಅದು ನನಗೆ ತುಂಬ ಇಷ್ಟವಾಗುತ್ತಿತ್ತು. ಆದರೆ ಆ ಧ್ವನಿ, ಆ ಮೃದು ಸ್ವಭಾವ ಮಾತ್ರ ನನಗೆ ಚೂರೂ ಹಿಡಿಸದೆ ಕೋಲೆ ಬಸವನ ಥರ ಎಲ್ಲದಕ್ಕೂ ತಲೆ ಆಡಿಸ್ತೀಯಲ್ವಾ, ಗಟ್ಟಿಯಾಗಿ ನನ್ನ ಗದರೋಕೆ ಏನು ನಿನಗೆ ಎಂದರೆ ಶ್ರೀಧರ ನಾಚಿಕೊಳ್ಳುತ್ತಲೇ ಹಾಗೆ ಗದರಿದ್ರೆ ನಾನು ಏನ್ ನಿನ್ನ ಹೆಂಡ್ತಿನಾ ಅಂತ ಕೇಳ್ತೀಯಲ್ವಾ ಎಂದು ತಲೆ ತಗ್ಗಿಸಲು ನಾನು ಅದೇ ಕ್ಷಣ ನೇರವಾಗಿ ಹೌದು ಅನ್ನು, ಅದರಲ್ಲೇನಿದೆ ಎಂದು ಹೇಳುತ್ತಲೇ ಅವನ ಮುಖದಲ್ಲೊಂದು ಕಿರುನಗೆ ಮೂಡುತ್ತಿತ್ತು. ಮನೆಯಲ್ಲಿ ಅತ್ತೆಗೆ ಸಹಾಯ ಮಾಡುವುದರಿಂದ ಮತ್ತು ಅವರ ಕಷ್ಟ ಸುಖಗಳನ್ನು ವಿಚಾರಿಸಿಕೊಳ್ಳುವುದರಿಂದ ಅವರಿಗೆ ನಾನೆಂದರೆ ಪ್ರೀತಿ. ನನ್ನ ಶ್ರೀಧರನ ಮದುವೆಯ ವಿಷಯವನ್ನು ಅವರೇ ಹಾಗೆಲ್ಲ ಪ್ರಸ್ತಾಪಿಸಿ ನನ್ನ ಮನಸ್ಸಿನಲ್ಲಿ ಶ್ರೀಧರ ನನ್ನ ಭಾವಿ ಗಂಡನೆಂಬ ಕಲ್ಪನೆಗಳನ್ನು ತುಂಬಿದ್ದರು. ಗಿರಿಜತ್ತೆ ಕೆಲಸಾರಿ ನನ್ನನ್ನು ಚುಡಾಯಿಸಲೆಂದು, ನೀಲಾ, ನೀನು ನನ್ನ ಅಣ್ಣನ ಹಂಗೆ ಕಪ್ಪು ಇದ್ದಿ, ಶ್ರೀಧರನ ಬಣ್ಣಕ್ಕೆ ಸರಿ ಹೊಂದೊಲ್ಲ, ಶ್ರಾವಣಿ ಆಗ್ತಾಳ ಕೇಳು, ಅವಳು ಅತ್ತಿಗೆ ಥರ ಬೆಳ್ಳಗಿದ್ದಾಳೆ ಎನ್ನಲು ನನಗೆ ಈ ಬಣ್ಣದ ಬಗೆಗಿನ ಹೋಲಿಕೆಯಿಂದ ತೀರ ಬೇಸರದ ಜೊತೆ ಕೋಪವೂ ಬರುತ್ತಿತ್ತು. ಈ ಕೋಪವನ್ನು ಚೂರೂ ಬಿಡದೆ ಶ್ರೀಧರನ ಮೇಲೆ ತೀರಿಸಿಕೊಳ್ಳಲು ಅವನು ಫಜೀತಿ ಪಡುತ್ತಿದ್ದ. ಹೌದು, ನಾನು ಬಣ್ಣದಲ್ಲಿ ಸಾಧಾರಣ ಕಪ್ಪಿದ್ದೆ. ಪ್ರತಿ ಸಾರಿ ಕನ್ನಡಿ ಮುಂದೆ ನಿಂತಾಗ ಈ ಕೊರತೆ ನನ್ನನ್ನು ಬಹುವಾಗಿ ಕಾಡುತ್ತಿತ್ತು. ಈ ಬಣ್ಣದ ದೆಸೆಯಿಂದಾಗಿ ಕೆಲವರ ಕೂಗಕ್ಕೆ ಕೊರಗುತ್ತಿದ್ದೆ. ತುಸು ಬೆಳ್ಳಗೆ ಕಾಣುವ ನನ್ನ ಹಂಬಲ ಮಾತ್ರ ತಪ್ಪಿರಲಿಲ್ಲ. ನೇರ ಅಪ್ಪನ ಬಣ್ಣವನ್ನೇ ಹೊತ್ತು ಬಂದವಳೆಂದು ಅನೇಕರು ನುಡಿಯುತ್ತಾ, ಹುಡ್ಗಿ ಕಪ್ಪು ಇದ್ರೇನು ತುಂಬ ಲಕ್ಷಣವಾಗಿದ್ದಾಳೆ ಎಂಬ ಮಾತಷ್ಟೇ ನನ್ನ ಸಮಾಧಾನಕ್ಕೆ ಬರುತ್ತಿತ್ತು. ಶ್ರೀಧರ ಮಾತ್ರ ಎಂದಿಗೂ ನನ್ನ ಈ ಬಣ್ಣವನ್ನು ಪ್ರಶ್ನಿಸಿದವನಲ್ಲ. ನಾನು ಅವನಿಗಿಂತ ತುಸು ಕಪ್ಪಾಗಿದ್ದ ಕಾರಣಕ್ಕೆ ಮುಖಕ್ಕೆ ಫೇರ್ ಅಂಡ್ ಲವ್ಲಿ, ಅರಶಿನ ಚಂದಿನ ಇತರಗಳನ್ನು ಮೆತ್ತಿ ತ್ವಚೆಯನ್ನು ಹೊಳೆಯುವಂತೆ ಮಾಡಲು ಪ್ರಯತ್ನಿಸುವಾಗ ಶ್ರೀಧರ ರೇಗುತ್ತಿದ್ದ. ನಿಂಗೇನಾಗಿದೆ? ಇಷ್ಟು ಅಂದವಾಗಿದ್ದು ಬಣ್ಣ ಒಂದು ಸಮಸ್ಯೆನಾ? ಅದು ನಿನ್ನ ಭ್ರಮೆ ಅಷ್ಟೇ ಎನ್ನುತ್ತಿದ್ದ. ನನಗೆ ಅವನು ಹೇಳಿದ ಮೇಲೆ ಮುಗಿಯಿತು. ಇನ್ಯಾರದೇ ಮೆಚ್ಚುಗೆ ಪ್ರಶಂಸೆಗಳು ಬೇಕಾಗಿರಲಿಲ್ಲ. ಆದರೂ ಲೋಕದಲ್ಲಿನ ಈ ಬಣ್ಣದ ನಡುವಿನ ತಾರತಮ್ಯ ನನಗೆ ಎಂದಿಗೂ ಸಹ್ಯವಾಗಲಿಲ್ಲ. ಅವನೊಂದಿಗಿನ ಸುತ್ತಾಟದ ದಿನಗಳು ಹಿತಕರವಾಗಿದ್ದವು. ಗಂಟೆಗಳಲ್ಲೇ ನಿಮಿಷಗಳಾಗಿ ಕಳೆದುಬಿಡುತ್ತಿದ್ದವು. ಮನೆಯಲ್ಲಿ ನಮ್ಮಿಬ್ಬರ ಸಂಬಂಧ ಮದುವೆಗೆ ಬಂದು ನಿಂತಿದ್ದರಿಂದ ಇದರ ನಾಮಕಾವಸ್ಥೆಗೆ ಗುರು ಹಿರಿಯರು ಕುಳಿತು ಮದುವೆ ಮಾತುಗಳನ್ನಾಡಬೇಕಾಗಿತ್ತು. ಶ್ರೀಧರ ತನ್ನ ಸ್ನಾತಕೋತ್ತರ ಪದವಿ ಮುಗಿಸಿ ಒಂದೆರಡು ಕಡೆ ಕೆಲಸಕ್ಕೆ ಅರ್ಜಿ ಗುಜಾರಿಸಿದವನು ಯಾವುದಾದರೂ ಸಿಗಲಿ, ಆನಂತರ ಮದುವೆ ಎಂಬ ತೀರ್ಮಾನ ಮಾಡಿದ್ದ. ನನಗೂ ಇದು ಸರಿ ಕಂಡಿದ್ದರಿಂದ ಅದನ್ನು ಅನುಮೋದಿಸಿದ್ದೆ. ಆದರೆ ಅತ್ತೆಗೆ ಮಾತ್ರ ನಮ್ಮಿಬ್ಬರ ಈ ನಿರ್ಧಾರ ಸರಿ ಕಾಣಲಿಲ್ಲ.
ನೀವಿಬ್ಬರೇ ತೀರ್ಮಾನ ಮಾಡುವ ಹಾಗಿದ್ರೆ ನಾವು ದೊಡ್ಡವರು ಯಾಕೆ ಎಂದು ಅಸಮಾಧಾನ ವ್ಯಕ್ತಪಡಿಸುತ್ತಲೇ ನನ್ನನ್ನು ಶ್ರೀಧರನಿಗೆ ತಂದುಕೊಳ್ಳುವ ವಿಚಾರದಲ್ಲಿ ಅವರಿಗಿದ್ದ ಅಸಹನೆಯನ್ನು ಸ್ಫೋಟಿಸಿದ್ದರು. ಇದು ಶ್ರೀಧರನಿಗೆ ತಿಳಿದ ವಿಚಾರವಾದರೂ ನನಗೆ ಗಿರಿಜತ್ತೆಯ ಈ ವರ್ತನೆ ಅಚ್ಚರಿಯಾಗಿತ್ತು. ಶ್ರೀಧರ ಅಮ್ಮನ ಬಗ್ಗೆ ನೀನು ತಲೆ ಕೆಡಿಸಿಕೊಳ್ಳುವುದೇ ಬೇಡ, ಅವಳದು ಇದ್ದಿದ್ದೇ ಎಂದು ಪ್ರಶ್ನೆಯನ್ನು ತೇಲಿಸುತ್ತಲೇ ನನ್ನ ಕೈಗಳನ್ನು ಭದ್ರವಾಗಿ ಹಿಡಿದಿದ್ದ. ಇದರಿಂದ ನನಗೆ ಅವನ ಮೇಲಿನ ಭರವಸೆ ನೂರ್ಮಡಿಯಾಗಿ ಅವನ ಭುಜದ ಮೇಲೆ ತಲೆಯಿಟ್ಟು ಅತ್ತು ಸಮಾಧಾನವಾಗಿದ್ದೆ. ಗಿರಿಜತ್ತೆ ನನ್ನನ್ನು ತಿರಸ್ಕರಿಸಲಿದ್ದ ಕಾರಣ ಮಾತ್ರ ನಿಂತಲ್ಲಿ ಕುಂತಲ್ಲಿ ಆಗಾಗ ಕೊರೆಯುತ್ತಿತ್ತು. ಅಮ್ಮನ ಜೊತೆಗಿನ ಕೆಲವು ಅಸಹನೆ ವಾಗ್ವಾದಗಳು ಮತ್ತು ನನ್ನ ಕಪ್ಪನೆ ಮೈಬಣ್ಣ ಗಿರಿಜತ್ತೆ ನನ್ನನ್ನು ನಿರ್ಲಕ್ಷಿಸಲು ಕಾರಣವಾದರೂ ಅಮ್ಮ ಈ ಸಂಬಂಧವನ್ನು ಶ್ರೀಧರನ ಸಲುವಾಗಿ ಮಾತ್ರ ಒಪ್ಪಿರುವುದಾಗಿ ಹೇಳಿದ್ದಳು. ನಮ್ಮಿಬ್ಬರಿಗೂ ಮನೆಯವರ ಈ ವರ್ತನೆಗಳೇ ನಮ್ಮ ಮುಂದಿನ ಬಾಳಿಗೆ ದೊಡ್ಡ ಕಂಟಕವಾಗುವ ಭಯವಿತ್ತಾದರೂ ಶ್ರೀಧರ ಮಾತ್ರ ಇದ್ಯಾವುದಕ್ಕೂ ಜಗ್ಗಿದಂತೆ ಕಾಣಲಿಲ್ಲ. ಇವೆಲ್ಲವನ್ನು ನಿಭಾಯಿಸಿಯೇ ನಾನು ನಿನ್ನೊಂದಿಗೆ ಬಾಳ್ವೆ ನಡೆಸಿ ತೋರಿಸುವೆ ಎಂದು ಗಟ್ಟಿಯಾಗಿ ಹೇಳುತ್ತಿದ್ದ. ಎಲ್ಲವೂ ಮುಂದೆ ಸರಿಯಾಗುವುದರೆಂದುಕೊಳ್ಳುವಾಗ ಅದೊಂದು ದುರ್ಘಟನೆ ನಡೆದು ನನ್ನ ಬದುಕಿನ ಬಂಡಿಯನ್ನೇ ತಿರುಗಾ ಮುರುಗಾ ಮಾಡಿಬಿಟ್ಟಿತ್ತು. ಅಪ್ಪ ದಿನಾ ಕೆಲಸಕ್ಕೆಂದು ಹೊರಟವರು ದಾರಿ ಮಧ್ಯೆ ಹೃದಯಾಘಾತಕ್ಕೆ ಒಳಗಾಗಿ ಆಸ್ಪತ್ರೆ ಸೇರಿದ್ದರು. ತೀರಾ ಒತ್ತಡಕ್ಕೆ ಒಳಗಾದ ಕಾರಣ ಯಾವ ಚಿಕಿತ್ಸೆ ನೀಡಿದರೂ ಅವರು ಬದುಕಿ ಉಳಿಯುವ ಅವಕಾಶಗಳಿರಲಿಲ್ಲ. ಇಡೀ ಕುಟುಂಬ ಈ ಸುದ್ದಿ ಪ್ರವಾಹ ಬಂದು ಕೊಚ್ಚಿ ಹೋದಂತಿತ್ತು. ಅಮ್ಮನ ರೋದನಕ್ಕೆ ಪಾರವೇ ಇರಲಿಲ್ಲ. ಬಂಡಿಯೊಂದು ಅಪ್ಪಳಿಸಿ ವಿವೇಕ ತಬ್ಬಿ ಅಪ್ಪಚ್ಚಿಯಾದವಳಂತೆ ಶ್ರಾವಣಿ ದೀಪಳನ್ನು ಗೋಳಾಡುತ್ತಾ ವಿಧಿಯನ್ನು ಬೈಯುತ್ತಿದ್ದಳು. ಅಪ್ಪನ ನಿವೃತ್ತಿಗೆ ಇನ್ನೂ ಒಂದು ವರ್ಷ ಬಾಕಿ ಇತ್ತು. ಅಷ್ಟರಲ್ಲಿ ನನ್ನ ಮದುವೆ ಮಾಡಿ ಶ್ರಾವಣಿಯನ್ನು ಇಂಜಿನಿಯರ್ಗೆ ಸೇರಿಸಿದರೆ ಸಾಕೆಂದು ಯೋಚಿಸುತ್ತಿದ್ದರು. ಅಷ್ಟರಲ್ಲಿ ಅವರಿಗೆ ಕಾಲನ ಕರೆ ಬಂದಿತ್ತು. ಅಪ್ಪ ನಮ್ಮನ್ನೆಲ್ಲ ಅನಾಥರನ್ನಾಗಿ ಮಾಡಿ ಹೋಗಿದ್ದರು. ಅಲ್ಲಿಗೆ ಮನೆಯ ಎಲ್ಲ ಜವಾಬ್ದಾರಿ ಮನೆಯ ಹಿರಿಯ ಮಗಳಾದ ನನ್ನ ಹೆಗಲಿಗೆ ಬಿದ್ದಿತ್ತು. ಇದು ಆಕಸ್ಮಿಕದ ಜೊತೆ ನನಗೆ ಅನಿವಾರ್ಯವಾಗಿತ್ತು. ಅಮ್ಮ ಈ ಆಘಾತದಿಂದ ಚೇತರಿಸಿಕೊಳ್ಳಲು ತುಂಬ ಸಮಯ ಬೇಕಾಗಿತ್ತು. ಅಲ್ಲಿಯ ತನಕ ಪ್ರತಿಯೊಂದು ಬೇಕು ಬೇಡಗಳನ್ನು ನಾನೇ ನಿರ್ಧರಿಸಬೇಕಾಗಿತ್ತು. ಅಪ್ಪ ಸರ್ವಿಸ್ನಲ್ಲಿದ್ದಾಗಲೇ ತೀರಿ ಹೋದ್ದರಿಂದ ಅವರ ಕೆಲಸವನ್ನು ಅನುಕಂಪದ ಆಧಾರದ ಮೇಲೆ ಅಮ್ಮನಿಗೆ ಕೊಡಲು ಮೊದಲ ಆದ್ಯತೆ ಇತ್ತು. ಅಮ್ಮ ಈ ಸ್ಥಿತಿಯಲ್ಲಿ ಇರಲಿಲ್ಲ ಮತ್ತು ಅದನ್ನು ನಿಭಾಯಿಸಲಾರದ ಕಾರಣಕ್ಕೆ ಅಪ್ಪನ ಪರಿಚಿತರು ಆ ಕೆಲಸಕ್ಕೆ ನನ್ನನ್ನು ಆಯ್ಕೆ ಮಾಡಿ ಅಮ್ಮನಿಗೆ ಪಿಂಚಣಿ ಬರುವಂತೆ ಮಾಡಿದ್ದರು. ಅಪ್ಪನ ಆತ್ಮೀಯರೊಬ್ಬರು ನನ್ನನ್ನು ಖಾಸಗಿಯಾಗಿ ಕರೆದು ಅಪ್ಪನ ಗುಣಗಾನ ಮಾಡಿ ಸಂತೈಸುತ್ತಾ, ಅಪ್ಪನ ಕೆಲಸ ಅಷ್ಟೇ ಅಲ್ಲ, ಈಗ ಅವರ ಜವಾಬ್ದಾರಿನೂ ನಿನ್ನ ಬೆನ್ನಿಗಿದೆ. ಮನೆಗೆ ಹಿರಿಯವಳಾಗಿ ನೀನೇ ಅವೆಲ್ಲ ಸರಿದೂಗಿಸಿಕೊಂಡು ಹೋಗಬೇಕು ಎಂಬ ದೊಡ್ಡ ಮಾತುಗಳನ್ನಾಡಲು ನನಗೆ ಅವೆಲ್ಲ ಅಕ್ಷರಾಂಶ ನಿಜವೆನಿಸಿದವು. ಮನೆಯ ಮತ್ತು ಅಮ್ಮನ ಪರಿಸ್ಥಿತಿ ಬಲ್ಲ ನನಗೆ ಇದರಿಂದ ಜಾರಿಕೊಳ್ಳುವ ಮನಸ್ಸಾಗಲಿಲ್ಲ. ಅಪ್ಪನ ಫೋಟೋದ ಮುಂದೆ ನಿಂತಷ್ಟು ಅವರ ಮುಖಭಾವವು ಅದನ್ನೇ ಸೂಚಿಸುತ್ತಿತ್ತು. ಅಲ್ಲಿಗೆ ನನ್ನ ವೈಯಕ್ತಿಕ ಬದುಕೆನ್ನುವ ಗಾಳಿಪಟ ಸೂತ್ರ ಹರಿದಂತೆ ಗೋತ ಹೊಡೆಯುತ್ತಾ ಹೋಯಿತು.
ತಮ್ಮ ತಂಗಿಯರಿನ್ನೂ ಸಣ್ಣವರು. ಅಮ್ಮನ ಅನಾರೋಗ್ಯ, ಈ ನಡುವೆ ಗಿರಿಜತ್ತೆಯ ಮದುವೆ ಪ್ರಸ್ತಾಪ ಹಾಗೂ ಅದಕ್ಕೆ ಅವರು ವಿಧಿಸಿದ ಷರತ್ತುಗಳು ನನ್ನ ಜೀವಂತವಾಗಿಯೇ ದಹಿಸುವಂತಿದ್ದವು. ಶ್ರೀಧರ ನನ್ನ ಬೆನ್ನಿಗೆ ಎಷ್ಟೇ ಬಲವಾಗಿ ನಿಂತರೂ ಅತ್ತೆ ಮಾತ್ರ ತನ್ನ ಪಟ್ಟು ಸಡಿಲಿಸಲಿಲ್ಲ. ಇದೇ ಸೂಕ್ತ ಅವಕಾಶವೆಂದು ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆಯುವ ಅವರ ಜಾಣ ಬುದ್ಧಿ ಸರಿಯಾಗಿ ಕೆಲಸ ಮಾಡಿತ್ತು. ನನ್ನನ್ನು ಬಳಿ ಬಳಿ ಕರೆದು, ನೋಡು ನೀಲ, ಈ ವಯಸ್ಸು ಏನೂ ನಿಲ್ಲುವ ಹಾಗಿಲ್ಲ. ಅದರಿಂದ ಈ ವರ್ಷವೇ ಮದುವೆಯಾದರೆ ಚೆನ್ನ. ಹಾಗೆ ನೀನು ಮದುವೆಯಾಗಿ ನಮ್ಮ ಮನೆಗೆ ಬಂದು ಅಪ್ಪನ ಮನೆಗೆ ದುಡಿತೀನಿ ಅನ್ನುವುದೆಲ್ಲ ಆಗೋಲ್ಲ, ನೆನಪಿರಲಿ. ತಮ್ಮ ಬತ್ತಳಿಕೆಯಲ್ಲಿನ ಎಂದೆಲ್ಲ ಬಾಣಗಳನ್ನು ಪ್ರಯೋಗಿಸಲು ನಾನು ಶ್ರೀಧರನನ್ನು ಒತ್ತಾಯಪೂರ್ವಕವಾಗಿ ಮನಸ್ಸಿನಿಂದ ದೂರ ಸರಿಸಲು ನಿರ್ಧರಿಸುವುದರ ಅರಿವು ಮಾತ್ರ ಗಿರಿಜತ್ತೆಗೆ ಇರಲಿಲ್ಲ. ನನ್ನ ಸ್ವಂತ ಆಸೆ ಅಭಿಲಾಷೆಗಳ ಸಲುವಾಗಿ ಇನ್ನೂ ಸಣ್ಣವರಿರುವ ನನ್ನ ತಮ್ಮ ತಂಗಿಯರನ್ನು ಬೀದಿ ಪಾಲು ಮಾಡುವ ಯಾವ ಯೋಚನೆಗಳು ನನ್ನ ತಲೆಯಲ್ಲಿ ಇರಲಿಲ್ಲ. ನನ್ನ ನಿರ್ಧಾರದಿಂದ ಶ್ರೀಧರನಿಗೆ ಒಂದಿಷ್ಟು ದಿನ ದುಃಖ ನೋವಾಗಬಹುದು. ಕಾಲ ಉರುಳಿದಂತೆ ಅದು ಮಾಸಿ ಹೋಗುತ್ತದೆ. ಈ ನೀಲಾಳ ಜಾಗಕ್ಕೆ ಮತ್ತೊಬ್ಬ ಚಂದನದ ಸೊಸೆ ತರುವುದು ಗಿರಿಜತ್ತೆಗೆ ಸವಾಲಿನ ಕೆಲಸವೇ ಅಲ್ಲ. ಈ ಸಲುವಾಗಿ ಅವರು ಮನೆಯ ತನಕ ಬಂದು ಇದನ್ನು ಈ ದಿನವೇ ಇತ್ಯರ್ಥ ಮಾಡಿಕೊಂಡು ಹೋಗಲು ನಿಶ್ಚಯಿಸಿದರು. ಶ್ರೀಧರನಿಗೆ ಇನ್ನೂ ಎದುರಾಡುವ ಯಾವ ಅವಕಾಶವೂ ಇರಲಿಲ್ಲ. ಅತ್ತೆಯ ಈ ಮಾತಿಗೆ ನಾನು ಅವರೆಂದೂ ನನ್ನಿಂದ ನಿರೀಕ್ಷಿಸಿರದ ಉತ್ತರ ಹೇಳಿದ್ದೆ. ಶ್ರೀಧರನಿಗೆ ಬೇರೆ ಕಡೆ ಎಲ್ಲಾದರೂ ಒಳ್ಳೆಯ ಸಂಬಂಧ ನೋಡಿಕೊಳ್ಳಿ ಅತ್ತೆ, ನನಗೆ ಯಾವ ಅಭ್ಯಂತರವೂ ಇಲ್ಲ. ನನಗೆ ಈಗ ನನ್ನ ಮನೆಯ ಜವಾಬ್ದಾರಿ ಹೊರತು ಇನ್ಯಾವುದೂ ಮುಖ್ಯ ಅಲ್ಲ ಎಂದು ಉತ್ತರಿಸುತ್ತಲೇ ಒತ್ತರಿಸಿ ಬಂದ ಕಣ್ಣೀರನ್ನು ತಡೆದು ಕೋಣೆ ಸೇರಿ ಬಾಗಿಲು ಭದ್ರಪಡಿಸಿದೆ. ಆ ಕ್ಷಣಕ್ಕೆ ಅಲ್ಲೇ ಮಂಚದ ತುದಿಗೆ ನನ್ನ ನಿರ್ಧಾರಕ್ಕೆ ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದ ಶ್ರೀಧರನ ಮುಖ ನೋಡಲು ನನಗೆ ಮನಸ್ಸಾಗಲಿಲ್ಲ. ಗಿರಿಜತ್ತೆ ಈ ಉತ್ತರವನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಂಡವರು ನನ್ನನ್ನು ನನಗೆ ಸಿಕ್ಕ ಕೆಲಸದಿಂದ ಅವರೇ ಕಲ್ಪಿಸಿಕೊಂಡಂತೆ ಬಂದಿರುವ ಅಹಂಕಾರವನ್ನು ತೃಪ್ತಿಯಾಗುವಷ್ಟು ಬೈದು ಶ್ರೀಧರನಿಗೆ, ಆಯ್ತಲ್ಲಪ್ಪ ಸರಿಯಾದ ಮರ್ಯಾದೆ, ಎದ್ದು ನಡಿ, ಇನ್ನಿವಳ ಹೆಸರು ಎತ್ತಬಾರ್ದು ನೀನು ಎಂದು ಅವನ ಯಾವ ಪ್ರತಿಕ್ರಿಯೆಗೂ ಕಾಯದೆ ಶ್ರೀಧರನನ್ನು ದರದರನೆ ಎಳೆದು ಮನೆಯಿಂದ ಹೊರಗೆ ನಡೆದು ಬಿಟ್ಟರು. ಇಷ್ಟೆಲ್ಲ ನಡೆಯುವಾಗ ಅಮ್ಮ ತಂಗಿಯರು ತಮ್ಮ ಒಂದೂ ಸೊಲ್ಲೆತ್ತದಂತೆ ಆತಂಕಗೊಂಡಿದ್ದರು. ಅವರ ಆತಂಕ ದುಗುಡಗಳೆಲ್ಲವೂ ನನಗೆ ಚೆನ್ನಾಗಿ ಅರ್ಥವಾಗಿತ್ತು. ನನ್ನ ವೈಯಕ್ತಿಕ ಬದುಕನ್ನೇ ಬದಿಗಿಟ್ಟು ನನ್ನ ನಿರ್ಧಾರವನ್ನೇ ಸಮರ್ಥಿಸಿಕೊಳ್ಳುವಂತೆ ಚಂದದ ಬದುಕಿಗಾಗಿ ಕಟ್ಟಿದ್ದ ನನ್ನ ಕನಸುಗಳೆಲ್ಲವನ್ನು ಗಾಳಿಗೆ ತೂರಿ ಎಷ್ಟೋ ಹೊತ್ತಿನ ನಂತರ ಅತ್ತು ಹಗುರವಾಗಿ ಹೊರಗೆ ಬಂದು ಮನೆಗೆಲಸಗಳತ್ತ ಗಮನ ಹರಿಸಿದೆ. ಹಾಗೆ ಕೆಲಸ ಮಾಡುವಾಗಲೇ ಅಮ್ಮ ಬಂದು ಗಕ್ಕನೆ ತಬ್ಬಿ ಗಳಗಳಾ ಅಳಲು ತಂಗಿಯರು ತಮ್ಮನು ಓಡಿ ಬಂದ. ಯಾರಿಗೂ ಆ ಕ್ಷಣ ಮಾತಿನಲ್ಲಿ ಕೇಳಲು ಏನೇನೂ ಉಳಿದಿರಲಿಲ್ಲ. ಎಲ್ಲ ಕೈಸ್ಪರ್ಶ, ಬಿಗಿ ಹಿಡಿತ, ತಲೆಯ ನೇವರಿಸುವಿಕೆ, ಭಯಮುಕ್ತವಾದ ಕಣ್ಣೀರು, ದೃಢವಾದ ಭರವಸೆ ನೀಡುವ ಅಪ್ಪುಗೆ. ಅಮ್ಮ ಮಾತ್ರ ಸ್ವಲ್ಪ ಹೆಚ್ಚಿಗೆ ಎನ್ನುವಂತೆ ನನ್ನ ತ್ಯಾಗದ ಕುರಿತು ಮಾತುಗಳನ್ನು ತೆಗೆಯಲು ಅದನ್ನು ಅಲ್ಲಿಗೆ ನಿಲ್ಲಿಸಿ ಅವಳನ್ನು ಬಲವಾಗಿ ತಬ್ಬಿದೆ. ಇಷ್ಟೆಲ್ಲ ನಡೆದು ಬಹಳ ತಿಂಗಳು ಕಳೆದಿತ್ತು. ಆದರೆ ಶ್ರೀಧರ ಮಾತ್ರ ನನ್ನ ನೆನಪಿನಂಗಳದಿಂದ ಜಾರದೆ ಉಳಿದಿದ್ದ. ಒಂದೆರಡು ಬಾರಿಯ ಭೇಟಿ ಮಾತುಕತೆಗಳಲ್ಲೂ ನಾನು ಅವನಿಗೆ ನನ್ನ ನಿಲುವನ್ನು ಸ್ಪಷ್ಟಪಡಿಸಿದೆ. ನನ್ನ ಈ ಗಟ್ಟಿತನವನ್ನು ಕಂಡು ಆಶ್ಚರ್ಯವಾದರೂ ನನ್ನ ಸಮಯ ಮತ್ತು ಪರಿಸ್ಥಿತಿಗಳೆರಡೂ ಅವನಿಗೆ ಅರ್ಥವಾಗಿತ್ತು. ಅವನು ಪ್ರೀತಿಯ ಕುರಿತು ಶುರು ಮಾಡಿದರೆ ನಾನು ಬದುಕಿನ ಕುರಿತು ಪ್ರತಿಪಾದಿಸುತ್ತಿದ್ದೆ.
ಹೀಗೆ ನನ್ನ ಅವನ ನಡುವಿನ ಮಾತಿನ ಸರಣಿ ಮುಂದುವರೆದು ಈ ಸಂಬಂಧವನ್ನು ಮುರಿದುಕೊಳ್ಳುವುದೊಂದೇ ದಾರಿ ಎಂದು ಅವನಿಗೆ ಅನಿಸುವಂತೆ ಮಾಡಿದೆ. ಇಲ್ಲವಾದರೆ ಶ್ರೀಧರ ನನ್ನ ಸಲುವಾಗಿ ದಶಕಗಳು ಕಾಯಲು ಸಿದ್ಧನಾಗಿದ್ದ. ಇದರಿಂದ ಗಿರಿಜತ್ತೆ ನನ್ನ ಕುಟುಂಬದ ಮೇಲೆ ಮತ್ತೆ ಮತ್ತೆ ರಣಹದ್ದಿನಂತೆ ದಾಳಿ ಮಾಡಿ ನಡೆಸಬಹುದಾದ ಅನಾಹುತಗಳನ್ನು ಮನೆಗಾಣುತ್ತಲೇ ಶ್ರೀಧರನನ್ನು ಬಲವಂತವಾಗಿ ದೂರ ಸರಿಸಿದ್ದೆ. ಕೆಲಸದ ವಿಷಯವಾಗಿ ಈ ಊರಿಗೆ ಬಂದ ನನ್ನನ್ನು ಆಕಸ್ಮಿಕವಾಗಿ ಭೇಟಿ ಮಾಡಿದ ಶ್ರೀಧರ ಮನೆಗೆ ಬಾ ಎಂದು ಆಹ್ವಾನಿಸಿದ್ದರೂ ಹೋಗುವ ಮನಸ್ಸಾಗಿರಲಿಲ್ಲ. ಅಲ್ಲೊಂದು ಹೋಟೆಲ್ನಲ್ಲಿ ಕಾಫಿ ತಿಂಡಿ ತಿನ್ನುವ ಮೂಲಕ ಇಬ್ಬರ ಮಾತುಕತೆ ನಡೆಯುವಾಗ ಶ್ರೀಧರ ತನಗೆಂದು ಮನೆಯಲ್ಲಿ ಅಮ್ಮ ನೋಡಿ ನಿಶ್ಚಯಿಸಿರುವ ಹುಡುಗಿಯ ಫೋಟೋ ತೋರಿಸಿದ. ಕ್ಷಣ ಕಸಿಮಿಸಿಯಾದರೂ ಕೈಗೆ ಮೊಗೈಲ್ ಮೊಬೈಲ್ ತೆಗೆದುಕೊಂಡು ನೋಡಿದೆ. ಹಾಲಿನ ಬಿಳುಪಿನ ಬಣ್ಣದ ಹುಡುಗಿ ಶ್ರೀಧರನಿಗೆ ತಕ್ಕ ಜೋಡಿ ಅನಿಸಿದಳು. ಗಿರಿಜತೆ ಆಯ್ಕೆ ನೋಡಿದವರು ಮೆಚ್ಚಿಕೊಳ್ಳುವಂತಿತ್ತು. ಶ್ರೀಧರನಿಗೆ ಮಾತ್ರ ಈ ಸಂಬಂಧದಲ್ಲಿ ಚೂರು ಆಸೆ ಇಲ್ಲದಿರುವುದು ಅವನ ಮುಖಭಾವದಲ್ಲಿ ಕಾಣುತ್ತಿತ್ತು. ಅವನಿಗೆ ಅದೇನೋ ಅನಿಸಿತ್ತೋ ಮತ್ತೆ ತನ್ನ ಹಳೆ ನೆನಪುಗಳು ತೆಗೆದು ಬಲವಾಗಿ ನನ್ನ ಕೈಗಳನ್ನು ಹಿಡಿದು ವಿನಂತಿಸಲು ಶುರು ಮಾಡಿದ. ನನಗೆ ಅಲ್ಲಿನ್ನು ಕುಳಿತು ಆ ಮಾತುಕತೆ ಮುಂದುವರಿಸಲಾಗಲಿಲ್ಲ. ಎದ್ದು ಸರಸರನೆ ಆಚೆ ಬಂದು ಹೊರಡಲು ತಯಾರಾಗಿದ್ದ ಬಸ್ ಏರಿ ಕುಳಿತು ಬಿಟ್ಟೆ. ಶ್ರೀಧರ ಹಿಂದೆ ಬಂದನಾದರೂ ನನ್ನ ಅನಿರೀಕ್ಷಿತ ವರ್ತನೆಯಿಂದ ಕಿಟಕಿಯ ಬಳಿ ಬರುವ ಧೈರ್ಯ ಮಾಡಲಿಲ್ಲ. ನಿಂತಲ್ಲೇ ಭಾವುಕನಾಗಿ ಹೋಗಿದ್ದ. ಕಿಟಕಿಯಿಂದ ಅವನನ್ನು ನೋಡುವುದು ನನಗೆ ಆಗಲಿಲ್ಲ. ಅವನ ಬದುಕಿನಲ್ಲಿ ಮತ್ತೆ ಕಾಲಿಡುವ ಅವಕಾಶವನ್ನು ನಾನೆಂದೂ ಕಳೆದುಕೊಂಡಿದ್ದರಿಂದ ಹೊಸ ಬದುಕು ಶುರು ಮಾಡಲು ಅಣಿಯಾಗುತ್ತಿದ್ದವನ ಭೇಟಿ ಮಾಡಿ ಎಂಥ ತಪ್ಪು ಮಾಡಿದೆ ಎಂಬ ಅಪರಾಧಿ ಭಾವ ತೀವ್ರವಾಗಿ ಕಾಡಲು ಕೊನೆಗೂ ಬಸ್ ನಿಂತಲ್ಲಿಂದ ಮುಂದಕ್ಕೆ ಚಕ್ರಗಳು ಉರುಳಿಸಿತು. ಕಿಟಕಿಯ ಬಳಿ ಕುಳಿತು ಹಿಂತಿರುಗಿ ನೋಡಲಾಗದೆ ಕಣ್ಣುಗಳನ್ನು ಭದ್ರವಾಗಿ ಮುಚ್ಚಿದ್ದ ನಾನು ಶ್ರೀಧರನ ಒಳಿತನ್ನೇ ಬಯಸುತ್ತಾ ಅವನ ಮುಂದಿನ ವೈವಾಹಿಕ ಜೀವನಕ್ಕೆ ಮನಸ್ಸಲ್ಲೇ ಶುಭ ಕೋರಿ ಎದೆಯೊಳಗೆ ಹೊತ್ತಿ ಹುರಿಯುವ ಸಂಕಟಗಳ ಬಿಸಿಗೆ ಉದುರುವ ಕಣ್ಣಿನ ಬಿಂದುಗಳನ್ನು ಒರೆಸಲು ಕಣ್ಣು ತೆರೆದಾಗ ನಿಲ್ದಾಣವನ್ನು ಅಂತಿಮವಾಗಿ ನನ್ನಲ್ಲಿ ಬದಲಾವಣೆ ಬಯಸಿ ಕಾತರಿಸುತ್ತಿದ್ದ ಶ್ರೀಧರ ನನ್ನು ಬಿಟ್ಟು ಅದೆಷ್ಟೋ ದೂರ ಬಂದಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕತೆ ಇಷ್ಟ ಆದರೆ ನೀವು ಕಾಮೆಂಟ್ಸ್ ಬಾಕ್ಸಲ್ಲಿ ಅದಕ್ಕೆ ನಿಮ್ಮ ಒಪ್ಪಿಗೆಯನ್ನು ತಿಳಿಸಿ, ಕಥೆಯನ್ನು ಶೇರ್ ಮಾಡಿ ಹಂಚಿ. ಧನ್ಯವಾದಗಳು.